ಮೊದಲನೇ ಸಿನಿಮಾ ಅನ್ನೋದಕ್ಕಿಂತ
ಮೈಕ್.
ಓಕೆ, ನಾಯಕನಾಗಿ ಮೊದಲ ಸಿನಿಮಾ ಅನ್ನೋದಕ್ಕಿಂತ ಇವ್ರಿಬ್ಬರ ಜೊತೆ ಮಾಡೋದಿದೆಯಲ್ಲ, ಒಬ್ರು ಪ್ರೊಡ್ಯೂಸರ್, ಒಬ್ರು director, actually impossible. Ram Prasad sir ಗೊತ್ತಿರೋರ್ಗೆ actually ಗೊತ್ತಿರ್ತಾವ್ರಿ ಅಂತ ಅಂದ್ಬಿಟ್ಟು. ಸರ್ ಸ್ಯಾಟಿಸ್ಫೈ ಮಾಡೋದು ಕಷ್ಟ ಬಿಟ್ಬಿಡಿ. ಅವ್ರು ಇಬ್ರು ಇಬ್ರು ಸೇರ್ಬಿಟ್ರೆ ಅವ್ರಿಬ್ಬರಷ್ಟು ಸ್ಯಾಡಿಸ್ಟ್ ನಾನು ಅಲ್ಲಿ ಲೊಕೇಶನ್ ನೋಡಿಲ್ಲ ಸರ್. ಸೀರಿಯಸ್. ಎರಡು ದಿನಕ್ಕೆ ಒಂದು ಶೂಟ್ ಇತ್ತು ಸರ್, ಕೇರಳಕ್ಕೆ ಹೋಗ್ತಾ ಇದ್ವಿ. ಟೂ ಡೇಸ್ ಬ್ಯಾಕ್ ಒಂದು ಆಕ್ಸಿಡೆಂಟ್ ಆಯಿತು. ಅವರಿಬ್ಬರು ಒಂದು ಬೈಕಲ್ಲಿ ಮುಂದೆ ಹೋಗ್ತಾ ಇದ್ದಾರೆ, ನಾನು ಅವ್ರ ಹಿಂದೆ ಹೋಗ್ತಾ ಇದ್ದೀನಿ. ಡಯಟಲ್ಲಿದ್ದೆ, ನಾನು ತಿಂದಿಲ್ಲ, ತಲೆ ಒಂದು ಸ್ವಲ್ಪ ಹೋಯ್ತು. ಹೋಗ್ಬಿಟ್ಟು ನಿಂತಿರೋ ಬಸ್ಸು ಹೊಡೆದೆ. ಇಲ್ಲಿ ಹೊಡೆದಿದ್ದು ಏಟಿಗೆ ಉಸಿರಾಡೋಕ್ಕಾಗ್ತಾಯಿಲ್ಲ, ಕೆಳಗಡೆ ಬಿದ್ದೀನಿ. ಮೂವತ್ತು ಜನ ತುಂಬೋರಲ್ಲಿ. ಇವನು ಎತ್ಕೊಂಡು ಹಾಸ್ಪಿಟ್ಲ್ ಹಾಸ್ಪಿಟ್ಲ್ ಅಂದ್ರೆ ಇವನು ಕಿವಿ ಹಿಡಿದ್ಬಿಟ್ಟು ಆಟೋ ಒಳಗಡೆ ತಳ್ಬಿಟ್ಟು ನಡಿ ಮನೆಗೆ ಅಂದ್. ಮನೆಗೆ ಯಾಕೋ ನೋವು, ಹಾಸ್ಪಿಟ್ಲು ಏನಾದ್ರೂ ಆಯ್ತು ನೀನು ಅಲ್ಲಿ ಮಲ್ಕೊಬೇಕು ಅಂತ ಶೂಟಿಂಗ್ ಕ್ಯಾನ್ಸಲ್ ಆಗ್ಬಿಡ್ತು, ನಡಿಯೋ ಫಸ್ಟು ನಿನ್ನ ಮನೆಗೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು. ಈ ಥರ ಒಂದು ಟೀಮ್ ವರ್ಕ್ ಮಾಡಿರೋದು
ಇದೆಲ್ಲ ಕಾಂಪ್ಲಿಮೆಂಟ್ಸ್ ನೀವು ಹೇಳ್ತಾ ಇರೋದು ಅಥವಾ ಕಂಪ್ಲೇಂಟ್?
ಸರ್. ಎರಡೂ ಸೇರಿ ಸರ್. ಫಸ್ಟ್ ನಾನು ಫಸ್ಟ್ ಕಂಪ್ಲೇಂಟ್ ಹೇಳ್ಬಿಡ್ತೀನಿ sir, compliment secondary sir. Cinema cinema ಬಗ್ಗೆ ಆದಷ್ಟು ಡೈರೆಕ್ಟರ್ ಮಾತಾಡಬೇಕು
ನಿಮಗೇನು ಚಾಲೆಂಜಿಂಗ್ ಅನ್ಸುತ್ತೆ?
ಸರ್. ಅದೇ ಹೇಳಿದ್ನಲ್ಲ ಸರ್, ಇವ್ರಿಬ್ರ ಜೊತೆ ವರ್ಕ್ ಮಾಡೋದು sir.
ಅದು ಅದು ಒಂದು incident, but overall cinema
Okay, overall cinema challenging sir. ಇನ್ನೊಂದಿದೆ ಸರ್ ಹೇಳಬೇಕು ಅಂತಂದರೆ, ಈ ಶೂಟ್ ಮಾಡುವಾಗ ಫಸ್ಟ್ ಶೆಡ್ಯೂಲು ಅರವತ್ತೆಂಟು ಕೆ ಜಿ ಇದೆ ಸರ್. ನೀಟಾಗಿ ರೆಡಿ ಮಾಡಿದ್ರು ನಮ್ಮ Srinivas Gowda master, muscle three sixty. Second ಶೆಡ್ಯೂಲ್ಗೆ ಇನ್ನೇನು ಹೋಗ್ಬೇಕು, ಒಂದು ತಿಂಗಳು ಟೈಮ್ ಇದೆ. ಮಗ ಏಯ್ಟಿ ಫೈವ್ ಕೆ ಜಿಸ್ ಬೇಕು ಮಗ ನೀನು ಅಂತಾನೆ ಸರ್. ಎರಡು ತಿಂಗಳಲ್ಲಿ ಎಂಬತ್ತೈದು ಕೆ ಜಿ, ತಿರ್ಗಾ ಇನ್ನೊಂದು ತಿಂಗಳು ಬರ್ತದೆ, ತಿರ್ಗಾ ಒಂದು ಹತ್ತು ಕೆ ಜಿ ಕಮ್ಮಿ ಮಾಡ್ಬಿಡೋ ಅಂತಾನೆ. So this is the challenging.
shades shades ಏನಾದ್ರು ಕ್ಯಾರಿ ಆಗುತ್ತಾ?
Sorry sir. ಹೌದು ಸರ್, ಒಂದು ತ್ರೀ ಶೇಡ್ಸ್ ಬರುತ್ತೆ ಸರ್.
ಸೊ ನೀವು ಹೇಗೆ ಪ್ರಿಪೇರ್ ಮಾಡ್ಕೊಂಡು ಹೋಗಲ್ಲ ಅಂದ್ರೆ ಇಡೀ ಸಬ್ಜೆಕ್ಟ್ ಕೇಳಿದಾಗ ನಿಮ್ಗೆ ಪ್ರಿಪ್ರೇಷನ್ ಅಂತ ಇರುತ್ತೆ, ನಾನು ಇದಕ್ಕೆಲ್ಲ ಹೋಗ್ಬೇಕು, ಆ ಥರದ್ದು ಎಷ್ಟು ಸಮಯ ತಗೊಂಡು ಹೇಗೆ ಮಾಡ್ಕೊಂಡು ಸಬ್ಜೆಕ್ಟ್ ವೈಸ್
ಸರ್ ಸಬ್ಜೆಕ್ಟ್ ಇವಾಗ ಸ್ಕ್ರಿಪ್ಟ್ ಹೆಂಗಿದೆಯೋ ಅದಕ್ಕೆ ಆ ಥರ ವರ್ಕ್ ಮಾಡಿಕೊಂಡು ಅವ್ರ ಜೊತೆಗೆ ಕೂತ್ಕೊಂಡು ಒಂದೊಂದು ಸೀನ್ಗಳು ನಾವು ಪ್ರಾಕ್ಟೀಸ್ ಮಾಡಿ, ವರ್ಕ್ಶಾಪ್ಸ್ ಮಾಡಿ, ಆ ಥರ ಮಾಡ್ಕೊಂಡು ಒಂದೊಂದು ಕ್ಯಾರೆಕ್ಟ್ರು ಒಂದೊಂದು ಟೈಮ್ ತೊಗೊಂಡು ಮಾಡ್ಬೋದು ಸರ್.
ಪಾತ್ರದ ಬಗ್ಗೆ
ಸರ್ ಪಾತ್ರದಲ್ಲಿ ಅದು ಆ್ಯಕ್ಚುಲಿ ಸಿನಿಮಾ ನೋಡಿದ್ರೆ ಓಕೆ ಸರ್. ಅದು ಪಾತ್ರದ ಬಗ್ಗೆ ಹೇಳಬೇಕು ಅನ್ನೋದಕ್ಕಿಂತ
ಏನೋ ಹೇಳ್ಬೇಡಿ.
ಇಲ್ಲ ಇಲ್ಲ ಪಾತ್ರದ ಬಗ್ಗೆ ಹೇಳಬೇಡಿ ಅಂತೇನು ಹೇಳಿಲ್ಲ. ಅಂದರೆ ಎರಡು ಮೂರು ಶೇಡ್ ಇದೆ ಸರ್ ಅದರಲ್ಲಿ. ಒಂದು ರೈಟರ್ ಶೇಡ್ ಥರ ಬರುತ್ತೆ, ಇನ್ನೊಂದು ಅಂಡರ್ ವರ್ಲ್ಡ್ ಶೇಡ್ ಥರ ಬರುತ್ತೆ ಅಷ್ಟೇ.
Crime thriller?
ಸಾರಿ,
Crime subject?
Horror crime subject ಬರುತ್ತೆ ಸರ್.
ಮೈಕ್ ಹತ್ರ ಇಟ್ಕೊಳ್ಳಿ ಸರ್.
ಹಾರರ್ ಕ್ರೈಮ್ ಸಬ್ಜೆಕ್ಟ್ ಬರುತ್ತೆ
ಮೊದಲನೇ ಸಿನಿಮಾ ಅಪ್ಪ ಪ್ರೊಡ್ಯೂಸ್ ಮಾಡಿದ್ದಾರೆ.
ಸರ್. ಜವಾಬ್ದಾರಿ ತುಂಬ ದೊಡ್ಡ ಜವಾಬ್ದಾರಿ ಸರ್ ಇದು. It's
Karthik,
audio ಬರ್ತಾ ಇಲ್ಲ ಅಂತ.
ಓಕೆ.
ಆಡಿಯನ್ಸ್ ಎಲ್ಲ
ಈಗ ಮಾತಾಡಿ ಸರ್.
ಸರ್, ಕೇಳಿಸ್ ಕೇಳಿಸಿದೆ
ಪ್ರಶ್ನೆ ಕೇಳೋರಿಗೆ ಇನ್ನೊಂದು ಮೈಕ್ ಕೊಡ್ಬೇಕು.
ಹಾ,
ಓಕೆ.
ಓಕೆ
ಹೇಳಿ ಅದೇ
ಅದೇ ಸರ್, ಸಾರಿ, ಗೊತ್ತಾಗಿಲ್ಲ, ಸಾರಿ.
ಇದನ್ನೇ ಸಂತೆ ಪ್ರೊಡ್ಯೂಸ್ ಮಾಡಿದ್ದಾರೆ.
ಹ್ಞೂ
ಒಬ್ಬ ನಾಯಕನಾಗಿ ನಟನಾಗಿ ಪ್ರೂವ್ ಮಾಡ್ಕೋಬೇಕು, ಅವೆಲ್ಲ ಜವಾಬ್ದಾರಿ.
ಖಂಡಿತ ಸರ್, ತುಂಬ ದೊಡ್ಡ ಜವಾಬ್ದಾರಿ ಇದು. It is do or die ಅನ್ನೋ ಅಂಥರ ಒಂದು ಸಿಚುವೇಶನ್ ಸರ್.
ನೀವು ಚಿತ್ರದಲ್ಲಿ ಏನ್ ಏನಾಗಿರ್ತೀರಿ ನೀವು ಚಿತ್ರದಲ್ಲಿ?
ಚಿತ್ರದಲ್ಲಿ I am a writer. ನಾನೊಬ್ಬ ಒಂದು ಶೋಧನೆ ಮೇಲೆ ಒಂದು ರೈಟರ್ ಆಗಿ ಹೋಗಿರ್ತೀನಿ ಸರ್.
ಸಾಂಗಲ್ಲಿ
ಓಕೆ,
ಲಿರಿಕ್ಸ್ ಮೇಲ್ ವರ್ಷನ್ ಫುಟೇಜ್ ಎಲ್ಲ ಹೀರೋಯಿನ್ ತೋರಿಸಿದ್ದಾರೆ.
ಅದು ಡೈರೆಕ್ಟರ್ ಆನ್ಸರ್ ಮಾಡ್ಬೇಕು ಸರ್ ಅದಕ್ಕೆ.
ಶಾರ್ಟ್ ಕಾಣ್ತಾ ಇಲ್ಲ ಸರ್.
ಮಾಡಿದ್ರೆ ಕ್ಲೋಸ್ ಅಪ್.
ಎಲ್ಲೂ ನಿಮ್ಮ ಪ್ರಯತ್ನ ತೋರಿಸಿಲ್ಲ.
ಸಾರಿ
ಬರೋ ಪ್ರಿಪ್ರೇಷನ್
ಸರ್, ನಾನು ಸರ್ Ninasam student sir, two thousand eleven twelve batch.
ಏನು ಕಲ್ತ್ರಿ ಏನು?
ನಾನು ಕೆಲವು ನಾಟಕಗಳು ಮಾಡಿ ಅದರಿಂದ ಹೊರಗಡೆ ಬಂದು ಬೆಂಗಳೂರಲ್ಲೂ ಅಷ್ಟೇ ಮೋನೇಶ್ ಬಡಗೇರ್ ಅವ್ರ ಜೊತೆ ಸೇರಿಕೊಂಡು ಒಂದಷ್ಟು ನಾಟಕ ಮಾಡಿ, ಕಲರಿ ಪೈಟು ಕಲ್ತ್ಕೊಂಡು ಕೇರಳಕ್ಕೆ ಹೋಗಿ ಆಮೇಲೆ ಆದಷ್ಟು ವರ್ಕ್ಶಾಪ್ಸು ಎಲ್ಲ ಮಾಡಿಕೊಂಡು ನಾನು ಬಂದೆ ಸರ್.
ನಿಮ್ಮ ಫೈಟ್ ಈ ಸಿನಿಮಾಗೆ ಏನಾದ್ರು ಹೆಲ್ಪ್ ಆಯ್ತಾ?
ಸರ್ ಕೇಳಿಸಿಲ್ಲ, ಸಾರಿ.
ಕಲರಿ ಫೈಟ್ಸ್ ಅಂದ್ರಲ್ಲ, ಅದು ಈ ಸಿನಿಮಾ ಮೇಲೆ ಏನಾದರೂ ಹೆಲ್ಪ್ ಆಯ್ತಾ?
ಹಾಂ ಸರ್, ಕಲರಿ ಪೈಟು ಅನ್ನೋದು ಆ್ಯಕ್ಚುಲಾಗಿ ಸಿನಿಮಾಲ್ ಆ ಥರದ್ದೇನೂ ಇಲ್ಲ. ಬಟ್ ಏನಂತಂದರೆ ನಾವು ಅದು ಮಾಡುವಾಗ ಅದ್ರಲ್ಲಿ ಕೊಡೋ ಡೆಡಿಕೇಶನ್ ಆಗಲಿ, ಆ ಡೆಡಿಕೇಶನ್ ತುಂಬ ಕಡೆ ಯೂಸ್ ಆಗುತ್ತೆ ಸರ್. ನಾನು ಒಂದು ಸಿಕ್ಸ್ ಮಂತ್ಸ್ ಕೇರಳಲ್ಲಿದ್ದಾಗ ಅಲ್ಲಿ ಏನು ಡೆಡಿಕೇಶನ್ ಇತ್ತಲ್ಲ, ಆ ಡೆಡಿಕೇಶನ್ ನನಗೆ ಇಲ್ಲಿ ಹೆಲ್ಪ್ ಆಗ್ತಾಯಿತ್ತು.
ಬೇರೆ ಬೇರೆ.
ಓಕೆ, ಧನ್ಯವಾದಗಳು ಸರ್.
Thank you.
ಈ ಸಿನಿಮಾ ಮೂಲಕ ತುಂಬಾ ಒಳ್ಳೇದಾಗ್ಲಿ ನಿಮ್ಗೆ. ಇನ್ನು ನಾವೆಲ್ಲರೂ ವೇಟ್ ಮಾಡ್ತಾ ಇರೋದು ಒಬ್ಬ ಮಾತಿಗಾಗಿ, ಅದು ಈ ಸಿನಿಮಾದ ಕ್ಯಾಪ್ಟನ್ ಆಫ್ the ship, ನಿರ್ದೇಶಕರು. ಸಾಕಷ್ಟು ಪ್ರಶ್ನೆಗಳು ಆಲ್ರೆಡಿ ಇದೆ ಅವ್ರಿಗೆ ಕೇಳಬೇಕು ಅಂತ. ಶಶಿ ಸರ್, ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಘಾರ್ಗಾ ಸಿನಿಮಾ ಬಗ್ಗೆ, ರಿಲೀಸ್ ಆಗಿರುವಂತ ಹಾಡಿನ ಬಗ್ಗೆ, ಮುಂದಿನ ಪ್ಲಾನ್ಸ್ ಬಗ್ಗೆ ಏನ್ ಹೇಳ್ತೀರಾ? ಸ್ವಲ್ಪ ಮುಂದೆ ಸರ್. ಹಾ.
ಆಕ್ಚುಲಿ ಲೈಕ್ ಟ್ವೆಂಟಿ ನಾವು ಸ್ಟಾರ್ಟ್ ಮಾಡಿದ್ವಿ. Like I was too young ಅನ್ಸುತ್ತೆ, ಫೈವ್ ಇಯರ್ಸ್ ಬಿಫೋರು. ಸೊ ಅಲ್ಲಿಂದ ಸ್ಟಾರ್ಟ್ ಆಯಿತು journey. Like it's my debut film Gharga, it's my debut. ಇವತ್ತು ಲೈಕ್ ಇವತ್ತು ನಾ ಎನ್ ಕುಮಾರ್ ಸರ್ ಆಗಲಿ, ಈಗ ರವಿ ಸರ್ ಆಗಲಿ, ಎಲ್ಲ ನಾವು ಎಲ್ಲರ ಜೊತೆಗೆ ಒಂದೊಂದು ಸಿನಿಮಾ ಮಾಡೋಣ ಅನ್ನೋ ಒಂದು ಕ- ಮಾತುಕತೆಯಲ್ಲಿ ಇದೀವಿ. But that day I was so fresh to the industry. Ram Prasad sir ಹತ್ರ ಹೋಗಿ ನಾನು ಬರೀ ಕತೆ ಹೇಳ್ತೀನಿ ಅಷ್ಟೇ. I had no showreel sir. ನಾನು ಎಮ್ ಎಸ್ ಸಿ ಮುಗಿಸ್ಕೊಂಡು, ಸಿ ನಾವೆಲ್ಲರೂ ಹೇಳ್ತೀನಿ ನನ್ನಲ್ಲಿ ಅಷ್ಟು ಟ್ಯಾಲೆಂಟ್ ಇದೆ, ಹಂಗಿದೆ ಅಂತ. ಬಟ್ ಒಬ್ಬ ಬಂಡವಾಳ ಹಾಕಿ ಅದು ತೆರೆ ಮೇಲೆ ಬಂದಾಗ ನಮ್ದು ಏನಿದೆ ಸ್ಕಿಲ್ಸ್ ಗೊತ್ತಾಗೋದು. ಸೊ ಅದನ್ನ ಫಸ್ಟ್ ಮಾಡಿದ್ದು ರಾಮ್ ಪ್ರಸಾದ್ ಸರ್. The budget ಅವತ್ತು ನಾವು ಮಾತಾಡಿದಾಗ ಅವ್ರು ನನಗೆ ಚಾಲೆಂಜಿಂಗ್ ಬಜೆಟೇ ಕೊಡ್ತಾರೆ. ಮಗ, ಮೂವತ್ತು ಲಕ್ಷ ಕೊಡ್ತೀನಿ ಮಗ, ಸಿನಿಮಾ ಮುಗಿಸ್ಕೊ ಬಂದ್ಬಿಡು, ನಾನು ಬರ್ತೀನಿ, ನಂಗೆ ಊಟ ಹಾಕ್ಬಿಡು ಅಂತಾರೆ. ನಾನು ಅದಕ್ಕೆ ನಂಗೆ ಒಂದ್ ದಿವಸ ಯೋಚನೆ ಮಾಡಿ ಉಲ್ಟಾ ಇದ್ದೆ, ಸರ್ ನಿಮ್ ಎಕ್ಸ್ಪೀರಿಯನ್ಸ್ ಜಾಸ್ತಿ, ನಾನಾದ್ರೆ ಮೂವತ್ತು ಲಕ್ಷ ಖರ್ಚು ಮಾಡ್ತೀನಿ, ನೀವು ಇನ್ನೊಂದು ಮೂರು ಲಕ್ಷ ಖರ್ಚು ಮಾಡಿ ಉಳಿಸ್ತೀರಾ, ನೀವೇ ಮಾಡಿ, ನಿಮ್ ಕೈ ಕೈಲಿ ನಾನು ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ಹಂಗೆ ಸ್ಟಾರ್ಟ್ ಆಯ್ತು ಸರ್ ಸಿನಿಮಾ.
ಸೊ ಅದಾದ್ಮೇಲೆ ಏನಾಯ್ತು, ಪ್ರೊಡಕ್ಷನ್ ಪಾಯಿಂಟ್ ಆಫ್ ವ್ಯೂ, ಅವ್ರ ಒಂದು ಎಕ್ಸ್ಪೀರಿಯನ್ಸ್ ಪಾಯಿಂಟ್ ಆಫ್ ವ್ಯೂಲಿ he know what to do and what not to do. ಅಲ್ಲಿಂದ ಮಾಡ್ಕೊಂಡು ಬಂದ್ವಿ ಸರ್. ಸ್ಟ್ರಗಲ್ಸ್ ಸಿ, ಈಗ ಸ್ಟಾರ್ ಡೈರೆಕ್ಟರು, ಸ್ಟಾರ್ ಹೀರೋ ಅವ್ರು what ever ಅಂದಾಗ funds easy. It's like okay, sure shot ದುಡ್ಡು ಬರುತ್ತೆ, ಒಂದು ಸ್ಯಾಟಲೈಟ್ ಇಷ್ಟು ಬರುತ್ತೆ, ಓ ಟಿ ಟಿ ಇಷ್ಟು ಬರುತ್ತೆ. ಒಬ್ಬ ಫ್ರೆಶರ್ ಡೈರೆಕ್ಟರ್ ಮೇಲೆ ದುಡ್ಡು ಹಾಕ್ಬೇಕು. ಅಪ್ಪ ಈಗ ಅರುಣ್ ಮಗ ಆಗಿರ್ಬೋದು, ಬಟ್ it's a fresh ಮಾರ್ಕೆಟಲ್ಲಿ ನಮ್ಗೆ ಗೊತ್ತು ಇವಾಗ ಏನು ನಡೀತಾ ಇದೆ. ಹೀರೋಗಳ್ದು ಹೋಗ್ತಾ ಇಲ್ಲ ಸರ್, ಒದ್ದಾಡ್ತಾ ಇದೀವಿ ನಾವೆಲ್ಲರೂ. ಬಟ್ ಆ ಟೈಮಲ್ಲಿ ಏನೋ ಒಂದು ಫಂಡ್ ಒಂದು ಎಪಿಸೋಡ್ ಮಾಡಬೇಕು ಅಂದಾಗ ಪ್ರೊಡ್ಯೂಸರ್ ಆದವನು ಯೋಚನೆ ಮಾಡಬೇಕಾಗುತ್ತೆ. ಬಟ್ ಆ ಯೋಚನೆ ಮಾಡಿದಾಗ ನಂಗೆ ಸಾಥ್ ಕೊಟ್ಕೊಂಡು ಮಾಡ್ಕೊಂಡು it took time. Set ಹೋಯ್ತು, ಮತ್ತೆ ರೀಕನ್ಸ್ಟ್ರಕ್ಟ್ ಮಾಡಿದ್ವಿ. ಕೋವಿಡ್ ಬಂತು, ಅದಾದ್ಮೇಲೆ ಕೋವಿಡ್ ಬಂದಾಗ ಇಂಡಸ್ಟ್ರಿ ಬಿದ್ದೋಯ್ತು, ಏ ಸಿನಿಮಾನೇ ಹೋಗಲ್ಲ, ಅಷ್ಟರಲ್ಲಿ ಒಂದು ಕೋಟಿ ಏನೋ ಹಾಕ್ಬಿಟ್ಟಿದ್ರು ಅಷ್ಟು ಆಗಲ್ಲ, ವರ್ಕೌಟ್ ಆಗಲ್ಲ ಅನ್ನೋ ಟೈಮಲ್ಲಿ we got some hopes and we started doing. ಈ ಮಧ್ಯದಲ್ಲಿ ನಂಗೊಂದಷ್ಟು ಆಪರ್ಚುನಿಟೀಸ್ ಬಂತು. ರಾಧಿಕಾ ಮೇಡಮ್ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ ಅಜಾಗ್ರತ ಅಂದ್ಬಿಟ್ಟು. ಸೊ ಈ ಥರ like it's going on. So ಈಗ ಫೈನಲಿ ಲೈಕ್ we decided, ಇಲ್ಲ ಎಲ್ಲ ಕಂಪ್ಲೀಟ್ ಆಗಿದೆ. ಈಗ ತೆಲುಗುಲಿ ತೆಲುಗು, ತಮಿಳ್, ಮಲಯಾಳಂ ಎಲ್ಲ ಜಂಗ್ಲಿಲಿ ಬರ್ತಾ ಇದೆ. ಸೊ ನಮ್ಗೆ ಅಲ್ಲಿ ರೆಸ್ಪಾನ್ಸ್ ಸ್ವಲ್ಪ ಚೆನ್ನಾಗಿ ಬರ್ತಾ ಇರೋದ್ರಿಂದ ಇಲ್ಲ ಡಿಸ್ಟ್ರಿಬ್ಯೂಷನ್ ಪಾಯಿಂಟ್ ಆಫ್ ವ್ಯೂ ನಮ್ಗೆ ಆಕ್ಚುಲಿ ನಮ್ದು ಹಿಂದಿ ರೈಟ್ಸ್ ಆಲ್ರೆಡಿ ಸೇಲ್ ಆಗೋಗಿದೆ ಸರ್. ಈಗ ನಾವು ಗಾರ್ಗಾ ಅಂತ ನಾವು ಏನು ನೋಡ್ತಾ ಇದೀವಿ, ಝಿ ಅವ್ರು ಆಲ್ರೆಡಿ ಪರ್ಚೇಸ್ ಮಾಡಿದ್ದಾರೆ. ಸೊ ಮಾರ್ಕೆಟ್ ಇದೆ, we can do something. Okay, ಇದಾಗುತ್ತೆ. ಕಂಟೆಂಟ್ ನಾನು ಇಲ್ಲಿವರೆಗೂ ಏನು ಆಚೆ ಬಿಟ್ಟಿಲ್ಲ, ಕಂಟೆಂಟ್ ತೋರಿಸ್ಕೊಂಡೆ ಆಚೆ ಬರೋಣ ಅನ್ನೋ ಪ್ರೆಸ್ ಮೀಟ್ ಇದು ಫಸ್ಟ್ ಸ್ಟಾರ್ಟ್ ಮಾಡ್ತಾರೆ. Very soon we are coming, one or two months. ಈಗ ನಾವು ಸರ್ ಜೊತೆ ಮಾತಾಡ್ಕೊಂಡು ಡೇಟ್ ಈಗ ಬೇಗನೆ ಅನೌನ್ಸ್ ಮಾಡ್ತೀವಿ. Very soon will come out. ಆ ಇದ್ರ ಮೇಲೆ ನಾವು ಸ್ಟಾರ್ಟ್ ಮಾಡಿರೋದು ಸರ್.
ಈ ಟೈಟಲ್ ಗಾರ್ಗ ಯಾಕೆ, ಏನು ಹೇಳಕ್ ಹೊರಟಿದ್ದೀವಿ?
Sir, Garga it's a place name, ಒಂದು ಊರ ಹೆಸರು, it's a fictional name. ಈಗ ನಮ್ದು ಕತೆ ಒಂದು ಊರಲ್ಲಿ ನಡೆಯೋದು. ಈಗ ಕ್ರೈಮ್ ಈಗ ನೋಡ್ಬೋದು, ಕ್ರೈಮ್ ಥ್ರಿಲ್ಲರ ಹಾರರ್ ಜಾನರ ಅಂತ ಅನ್ಸ್ಬೋದು. Actually it's an adventurous drama. ಒಂದು ಅಡ್ವೆಂಚರ್ ಮೇಲೆ, ಒಂದು ಸಸ್ಪೆನ್ಸ್ ಮೇಲೆ. ಅದು ನೀವು ಕ್ರೈಮ್ ತರಾರು ನೋಡ್ಬೋದು, ಹಾರರ್ ತರಾರು ನೋಡ್ಬೋದು. Climax will answer you what is the genre.
Land of shadow ಅಂತ.
ಹಾ
ಸೊ ಶಾಡೋ ಯಾವ ರೀತಿ ಕ್ಯಾರಿ ಆಗುತ್ತೆ?
ಸರ್, ಲ್ಯಾಂಡ್ ಆಫ್ ಶ್ಯಾಡೋ, ನಾವು ಶ್ಯಾಡೋ ಯಾವ ಥರನೂ ಆಗ್ಬೋದು. See, it can be a negative shadow, it can be a positive shadow. Sometimes ನಮ್ಮ ಶ್ಯಾಡೋನು ನಾವು ಎದುರ್ಕೊಂಡ್ಬಿಡ್ತೀವಿ. So the land of shadows, so ಆ ಲ್ಯಾಂಡ್ ಅಲ್ಲಿ ಯಾವ ತರ ನೆರಳುಗಳು, it may be dark, it may be good, ಗೊತ್ತಿಲ್ಲ. ಅದು ಸಿನಿಮಾ ನೋಡಿದಾಗ ನಮ್ಗೆ ಇನ್ನ ನೀಟಾಗಿ ಕ್ಲಾರಿಟಿ ಸಿಗುತ್ತೆ. ಸಿನಿಮಾನಕ್ಕಿಂತ ಸರ್ ಈಗ ಫ್ಯೂಚರ್ ಡೇಸ್ ಅಲ್ಲಿ ಈ ಇವತ್ತು ಹೆಂಗೆ ನಾನು ಒಂದೊಂದು ಕಂಟೆಂಟ್ ಬಿಟ್ಟೆ, ನಾನು ಏನೂ ಹೌಸ್ ಇಟ್ಕೊಳ್ಳಲ್ಲ ಸರ್ ಈ ಸಿನಿಮಾಲಿ. ಬಿಫೋರ್ ರಿಲೀಸ್ ನಾನು ಎಲ್ಲ ನಿಮ್ಮ ಮುಂದೆ ಇಡ್ತೀನಿ, ಪ್ರತಿಯೊಂದು ಕಂಟೆಂಟ್, ಪ್ರತಿಯೊಂದು ಇದು. Then you will know whether to watch the film or not. ಈಗ ರಿಲೀಸ್ ಆದ್ಮೇಲೆ ಅಯ್ಯೋ ನಾನು ಸಿನಿಮಾಗೆ ಬಂದಿಲ್ಲ, ಯಾಕೆ ನೋಡ್ತಾರೆ ಸರ್? ಕಂಟೆಂಟ್ ಫಸ್ಟ್ ಮಾತಾಡಬೇಕು. ಆ ಕಂಟೆಂಟ್ ಮಾತಾಡೋಕ್ಕೆ ನಾನು ಬರೀ ಒಂದು ಟ್ರೇಲರ್ ಅಥವಾ ಒಂದು ಗ್ಲಿಮ್ಸಸ್ ಸಾಕಾಗಲ್ಲ. ಯಾಕಂದ್ರೆ ಈಗ ನಾನು ಒಬ್ಬ ಆಡಿಯನ್ ಆಗಿ ನೋಡ್ತೀನಿ. ಈಗ ಡಿಜಿಟಲ್ ಮಾರ್ಕೆಟ್ ಡೈಲಿ ಸ್ಕ್ರಾಲ್ ಮಾಡಿದ್ರೆ ಸರ್ ಐದು ಸಿನಿಮಾ ಆರು ಸಿನಿಮಾ ಬರುತ್ತೆ. ಈಗ ನಾನೊಬ್ಬ ಆಡಿಯನ್ ಆಗಿ, ಒಬ್ಬ ಫಿಲ್ಮ್ ಮೇಕರ್ ಆಗಿ ಎಷ್ಟು ಸಿನಿಮಾ ನಾನು ನೋಡ್ತಾ ಇದ್ದೀನಿ? ಈಗ ನಾವೆಲ್ಲ ಇಷ್ಟು ಜನ ಇದ್ದೀವಿ, ನಾವು ಎಷ್ಟು ಸಿನಿಮಾ ನಾವು ನೋಡ್ತಾ ಇದ್ದೀವಿ? ನಾವು ನೋಡ್ತಾ ಇಲ್ಲ ಸರ್. ಎಲ್ಲೋ ಒಂದು ಸಿನಿಮಾ ಸೌಂಡ್ ಆಗ್ತದೆ, ಚೆನ್ನಾಗಿ ಹೋಗ್ತದೆ ಅಂತ ಮೌತ್ ಟಾಕ್ ಬರುತ್ತೆ, ನಾವು ಹೋಗ್ತೀವಿ ಸರ್. ಇಲ್ಲ ನಾವು ಹೋಗಲ್ಲ ಸರ್, ಹೌದಾ ಚೆನ್ನಾಗಿ ಬಿಟ್ಬಿಡ್ತೀವಿ. ಹಿಂಗಿರ್ಬೇಕಾದ್ರೆ ಸೊ we decided ಕಂಟೆಂಟ್ನ ಆಚೆ ಬಿಟ್ಬಿಡೋಣ, ಏನೇನಿದೆ ಎಲ್ಲ ತೋರಿಸ್ತೀನಿ ಸರ್. ಸಿನಿಮಾಲಿ ಬಂದು ನಿಮ್ಗೆ ಏನ್ ಸಿಗುತ್ತೆ ಅನ್ನೋದು ಸಿನಿಮಾಲೇ ತೋರಿಸುತ್ತೆ. ಈ ಪಾಯಿಂಟ್ ಆಫ್ ವ್ಯೂ ಈಗ ಸ್ಟಾರ್ಟ್ ಸರ್. ಯಾಕೆ ಯಾಕಂದ್ರೆ ಏನಾದ್ರು ಇದ್ದಿದ್ರೆ ಲೈಕ್ ಇನ್ನೂ ಚೆನ್ನಾಗಿರೋದು. We are starting from today, will see like ಹೆಂಗ್ ಹೋಗುತ್ತೆ.
ಇಷ್ಟು ಸಾಂಗ್ಸ್ ಇದೆ, ಜನರಲ್ಲಿ ಇಬ್ರು Gurukiran and R P Patnaik. So ಯಾರು
Sir, ಮೂರು ಸಾಂಗ್ ಇದೆ. ಒಂದು ಶಿವನ್ ಸಾಂಗ್, ನಾವು ಸ್ಟಾರ್ಟ್ ಶೂಟ್ ಬಿಫೋರ್ ಹೋಗಿಂತ ಮುಂಚೆನೆ ಶಿವನ್ ಸಾಂಗ್ ಇದೆ, ನಾವು ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದು. ಆ ಶಿವನ್ ಸಾಂಗ್ ಶೂಟ್ ಮಾಡಿ ನಾವು ಇಮಿಡಿಯೇಟ್ ಲಾಂಚ್ ಮಾಡ್ತೀವಿ ಅದನ್ನ. ಅದು title launch come Shivan launch two thousand twenty Ashoka ಹೋಟ್ಲಲ್ಲಿ ಮಾಡಿದ್ವಿ ನಾವು. ಸೊ ಅದು ಗುರು ಸರ್ ಮಾಡ್ತಾರೆ ಕಂಪ್ಲೀಟ್ ಆಗಿ ಕಂಪೋಸಿಷನ್. ಅದಾದ್ಮೇಲೆ ಈಗ ಲವ್ ಸಾಂಗ್ ನೀವೇನು ನೋಡ್ರಿ, ಇದು complete R P Patnaik sir ಮಾಡಿರೋದು ಮೆಲೋಡಿ ಇದು. ಇನ್ನೂ ಒಂದು ಸಾಂಗ್ ಇದೆ, I think January ಅದು ಅದು ರಿವೀಲ್ ಮಾಡ್ತೀವಿ
ನಿಮಗೆ ಗ್ಲಾಮರ್ ಆಗಿರುತ್ತಾ ನಿಮಗೆ ಗ್ಲಾಮರ್ ಆಗಿರುತ್ತಾ?
ಯಾರು ಮ್ಯೂಸಿಕ್ ಅಂತ
ಸರ್. ಗ್ಲಾ ನೀವು ಇನ್ನೊಂದು ಅದಾದ್ಮೇಲೆ ಇನ್ನೊಂದು ವಿ ಟಿ ಪ್ಲೇ ಮಾಡಿಸ್ತಾರೆ ನೀವು, ಅಲ್ಲಿ ಕಂಪ್ಲೀಟ್ಲಿ ಡಾರ್ಕ್ ಶೇಡ್ ಇದೆ. ಈ ಸಾಂಗ್ ಮಾತ್ರ ನಿಮಗೆ ಗ್ಲಾಮರಸ್ ಆಗಿ ಕಾಣಿಸಿದ್ದು. ಬಟ್ ನಾನು ಯಾವಾಗ ಕ್ಯಾರೆಕ್ಟರ್ಸ್ನ ತೋರಿಸ್ಕೊಂಡ್ಬಂದೆ ಅಲ್ಲಿ ನಿಮಗೆ ಯಾವುದು ಗ್ಲಾಮರಸ್ ಆಗಿ ಕಾಣಿಸಲ್ಲ sir. Even though the heroine she's looking dark ಅಲ್ವಾ? ಸೊ ಹಂಗಾಗಿ ಅದಕ್ಕೆ ನಾನು ಆ ಕ್ಯಾಸ್ಟಿಂಗ್ ವಿಡಿಯೋನ ಪ್ಲೇ ಮಾಡಿಸಿದ್ದು. It's not a glamorous or a love story, it's a adventurous drama. ಆ ಅಡ್ವೆಂಚರಸ್ ಡ್ರಾಮಾದಲ್ಲಿ ಒಂದು ಫಿಕ್ಷನಲ್ ಕತೆ ನಾವೆಲ್ಲರೂ ಮಾಡ್ಕೊಂಡಿರ್ತೀವಿ. ಒಂದು ಆಡಿಯನ್ಸ್ಗೆ ನಾವು ಏನು ಹೇಳ್ಬೇಕು, ಏನು ಮಾಡಬೇಕು, ಆ ಇದ್ರ ಮೇಲೆ ಮಾಡ್ಕೊಂಡ್ ಬಂದಿದ್ದೀವಿ ಸರ್.
ಅಡ್ವೆಂಚರಸ್ ಅಂತಂದಾಗ ನಿಧಿಯ ಸುತ್ತ ಜಾಸ್ತಿ ಸುತ್ತೋದಿಲ್ಲ.
ಸರ್, ಅಡ್ವೆಂಚರ್ ಅಂದಾಗ ನಿಧಿ ಅಂತಾನೆ ಬರಲ್ಲ
ಅಲ್ಲ, ಸೊ ಬಹುತೇಕ ನೀವು ಅಲ್ಲಿ ವಿಜುವಲ್ಸ್ ಟ್ರೇಲರ್ ನೋಡಿದಾಗ ಅಲ್ಲಿ ಇಂಪ್ಯಾಕ್ಟ್ ಆಗುತ್ತೆ.
ಸರ್. ಈಗ ಅಡ್ವೆಂಚರ್ ಅಂದಾಗ ಏನಾಗುತ್ತೆ, ಒಂದು ಜಾಗಕ್ಕೆ ಇರ್ಬೋದು. ಈಗ ಕೆ ಜಿ ಎಫ್ ನಾವು ನೋಡ್ಬೋದು, ಅದೊಂದು ಸ್ಥಳಕ್ಕೆ ಇದು ಮಾಡ್ತಾರೆ, ಅದು ನಿಧಿ ಅಂತ ನಾವು ಹೇಳಕ್ ಬರಲ್ಲ. ಕಾಂತಾರ ನೋಡಿದಾಗ ಆ ಪ್ಲೇಸ್ನ ಉಳಿಸ್ಕೊಳಕ್ ಮಾಡ್ತಾರೆ. Again it's an adventures drama. ಅದ್ರಲ್ಲಿ ನಮ್ಮ ಒಂದು ಡಿವೋಷನಲ್ ಕಂಟೆಂಟ್ನ ಒಂದು ಎಂಪವರ್ಡ್ ಆಗಿದೆ. ಸೊ ನಂದ್ರಲ್ಲೂ land of shadows exactly. So ಅದ್ರ ಮೇಲೆ ನಡೆಯಂತ ಒಂದಿದೆ
ಇದೇನು ಪ್ಯೂರ್ಲಿ ಫಿಕ್ಷನಲ್ ಅಥವಾ ಏನಾದ್ರು?
ಸರ್. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಫಿಕ್ಷನಲ್ ಸರ್. ಇದು ಯಾವುದೋ ಒಂದಿಂದ ಇನ್ಸ್ಪೈರ್ ಆಗಿರೋದಾಗ್ಲಿ ಏನೂ ಅಲ್ಲ. ಇದು ನಾವು ಮತ್ತೆ ನಮ್ಮ ಟೀಮ್ ಸೇರ್ಕೊಂಡು ಮಾಡಿರೋಂಥ ಕತೆ.
ನಾಯಕ ಏನೋ ಶೋಧನೆ ಮಾಡ್ತಾನೆ ಅಂತ ಗೊತ್ತಾಯ್ತು. ಆ ಶೋಧನೆನೂ ಫಿಕ್ಷನ್ ಅಲ್ಲ.
ಯಾವ ಶೋಧನೆನೂ ಫಿಕ್ಷನ್ ಅಲ್ಲ ಸರ್. ಅಂದ್ರೆ ಎಲ್ಲ ಕಂಪ್ಲೀಟ್ಲಿ ಫಿಕ್ಷನ್, ಯಾವುದು ರಿಯಾಲಿಟಿ ಅಲ್ಲ. ಅಂದ್ರೆ ಈಗ ಕತೆಗೆ ಈಗ ಫಾರ್ ಎಕ್ಸಾಂಪಲ್ ನಾವು ಒಂದು ಕ್ಯಾರೆಕ್ಟರ್ಸ್ ಬರೆದಾಗ, ಈಗ ಒಬ್ಬ ಪ್ರೊಟಗನಿಸ್ಟ್ ನಾವು ಸ್ಟಾರ್ಟಿಂಗ್ ಮಾಡಿದಾಗ ಏನಾಗುತ್ತೆ, ಓಕೆ ಅವ್ನ ಕ್ಯಾರೆಕ್ಟರ್ ಹಿಂಗ್ ಟ್ರಾವೆಲ್ ಆಗುತ್ತೆ ಎಂಡ್ಗೆ, ಆ ಕ್ಯಾರೆಕ್ಟರ್ ಜೊತೆ ಯಾರ್ಯಾರು ಜಾಯಿನ್ ಆಗ್ತಾರೆ, so what the struggles he'll face in the future. So ಅದೇ ಕತೆ ನಾವೆಲ್ಲರೂ ಹೇಳೋದು, ಆ ಇದ್ರ ಮೇಲೆ ಇರೋದು ಸರ್.
ಸ್ಟಾರ್ ಕ್ಯಾಸ್ಟ್ ನೋಡಿದಾಗ ತುಂಬ ಹೆವಿ.
ಸರ್, ನಾನು ಅದನ್ನೇ ಹೇಳಿದೆ, ನಾನು ಟು ಟೂ ತೌಸಂಡ್ ಟ್ವೆಂಟಿ ಮಾಡಿದಾಗ ನಾನು ಏನೂ ಅಲ್ಲ, ನಾನು ಯಾರಿಗೂ ಪರಿಚಯನೂ ಇರಲಿಲ್ಲ. ನನ್ನ ಮೇಕಿಂಗ್ ಈಗ ಅಟ್ಲೀಸ್ಟ್ ನಾನು ಈ ವಿಡಿಯೋ ನೋಡ್ಕೊಂಡು ಒಂದು ಒಬ್ಬ ಪ್ರೊಡ್ಯೂಸರ್ ಹತ್ರ ಒಂದು ಸ್ವಲ್ಪ ಅಡ್ವಾನ್ಸ್ ಇಸ್ಕೋಬೋದು, ಅವತ್ತಿರಲಿಲ್ಲ. ಅವತ್ತು ರಾಮ್ ಪ್ರಸಾದ್ ಸರ್ಗೆ ನಾನು ಈ ವಿಷನ್ ಹೇಳಿದಾಗ ನಾವು ತೆಲುಗು ಮತ್ತು ತಮಿಳಿಂದೆಲ್ಲ ನಾವು ಒಂದು ಪ್ಯಾನ್ ಇಂಡಿಯಾ ಅನ್ನೋದು ಒಂದು ಏನಿದೆ, ಅದು ಪ್ಯಾನ್ ಇಂಡಿಯಾ ಅನ್ನೋ ವರ್ಡ್ ಇರಲಿಲ್ಲ ಆಗಷ್ಟೇ. ಬಟ್ ನಾವು ರಿಮೇಕ್ ಕೊಡೋ ಬದಲು ವೀಲ್ ರಿಲೀಸ್ the film ಅನ್ನೋದು ಒಂದು ಪ್ಲಾನ್ ಇತ್ತು. ತೆಲುಗು ಆ್ಯಂಡ್ ತಮಿಳೆಲ್ಲ ನಾವು ಮಾಡೋಣ ಅಂತ. ಆ ಇದಕ್ಕೆ ಏನು ಮಾಡೋದು, ನಾವು ಬರೀ ನಾವು ಹೇಳ್ತಾ ಇದ್ವಿ ಸರ್ ಸಾಯಿ ಕುಮಾರ್ ಸರ್, ಏ ನಂಗೆ ಪರಿಚಯ ಇರು ಮಗ ಫೋನ್ ಮಾಡ್ತೀನಿ ಸರ್, ಸ್ವಲ್ಪ ಏ ಅವರು ನಂಗೆ ಪರಿಚಯ. So it was easier for me to bring all this cast.
ಒಟ್ಟು ಎಷ್ಟು ದಿನ ಶೂಟಿಂಗ್ ಆಗಿದೆ?
ಎಲ್ಲೆಲ್ಲಿ?
ಸರ್, ಒಂದು sixty to so sixty five days shoot ಮಾಡಿದ್ದೀನಿ ಸರ್ ನಾನು. ಅತಿರಪಳ್ಳಿ ಫಾಲ್ಸ್ ಕೇರಳಲ್ಲಿ, ಅಲ್ಲಿ ಶೂಟ್ ಮಾಡಿದ್ದೀವಿ. ಅದಾದಮೇಲೆ ಚಿಕ್ಕಮಂಗ್ಳೂರಲ್ಲಿ ಮನೆಗಳ ಎಪಿಸೋಡ್ಸ್ ಎಲ್ಲ ಚಿಕ್ಕಮಂಗ್ಳೂರಲ್ಲಿ ಶೂಟ್ ಮಾಡಿರೋದು. ದಾಂಡೇಲಿಲಿ ಆ್ಯಕ್ಚುಲಿ ನಾವು ಇಲ್ಲಿ ನಾವು ಫಾರೆಸ್ಟ್ ಅಂತ ಪಾಯಿಂಟ್ ಆಫ್ ವ್ಯೂ ನಾವೀಗ ಬ್ಯಾಂಗ್ಳೂರ್ ಸರೌಂಡಿಂಗ್ಸ್ ನೋಡಿದ್ರೆ ನಮಗೆ ಫಾರೆಸ್ಟ್ ಇಲ್ಲ. ಈಗ ಈ ನವಡೇಸ್ ನಾವು ಏನು ಮಾಡ್ತಾ ಇದೀವಿ, ತುಂಬ ಎಚ್ ಎಮ್ ಟಿಗೆ ಹೋಗ್ತೀವಿ, ಇಲ್ಲ ಯಾವ್ದಾದ್ರು ಸಪೋಟ ಗಾರ್ಡನ್ ಹೋಗಿ ಫಾರೆಸ್ಟ್. ಬಟ್ ಈ ಸಿನಿಮಾ ಶೂಟಿಂಗ್ ಕಂಪ್ಲೀಟ್ ನಾವು ಆಗುಂಬೆ ಮತ್ತೆ ದಾಂಡೇಲಿ ಶೂಟ್ ಮಾಡ್ತೀವಿ. ಕಂಪ್ಲೀಟ್ ನೈಟ್ ಎಪಿಸೋಡ್ ಆಗಿರ್ಬೋದು, ಡೇ ಎಪಿಸೋಡ್ ಆಗಿರ್ಬೋದು. ನಾ ಅದು ಪರ್ಮಿಷನ್ ಇಲ್ಲ ಅಂದ್ರೂ ಅದು ನೀವು ಪ್ರೊಡ್ಯೂಸರ್ನ ಕೇಳಿ ಅವ್ರು ಹೆಂಗೆ ಕೊಡ್ಸಿದ್ರು ಅಂತ. ಅವ್ರು ಪರ್ಮಿಷನ್ ಕೊಡ್ಸಿದ್ದಾರೆ ನಮಗೆ, ನಾವು ಶೂಟ್ ಮಾಡಿದ್ದೀವಿ. ಕಂಪ್ಲೀಟ್ ದಾಂಡೇಲಿಲೇ ಶೂಟ್ ಮಾಡಿದ್ದೀನಿ, ಆಗುಂಬೆಲೇ ಶೂಟ್ ಮಾಡಿದ್ದೀವಿ. ಅದಾದಮೇಲೆ ಬ್ಯಾಂಗ್ಳೂರಲ್ಲಿ ಸ್ವಲ್ಪ ಎಪಿಸೋಡ್ಸ್ಗಳು, ಈ ಪಬ್ ಎಪಿಸೋಡ್ಸ್ ಎಲ್ಲ ನಾವು ಬ್ಯಾಂಗ್ಳೂರಲ್ಲಿ ಶೂಟ್ ಮಾಡಿದ್ವಿ. ಈ ಸಾಂಗ್ ನೀವು ಈಗ ಏನು ಇದು ನೋಡಿದ್ರೆ ಇದು ಮಂಗಳೂರಲ್ಲಿ ಮಾಡಿರೋದು, ಆ, ಉಡುಪಿ ಮತ್ತೆ ಮಂಗಳೂರು ಬೀಚ್ ಇದೆ.
ಓವರ್ ಆಲ್ ಬಜೆಟ್ ಅಪ್ರಾಸ್ ಆಗಿದೆ ಅನ್ಸುತ್ತೆ.
ಸರ್, ಬಜೆಟ್ ಸ್ವಲ್ಪ ಲಿಮಿಟೇಷನ್ ಜಾಸ್ತಿ ಇಟ್ಟೆ ಹೋಗಿದೆ. ಯಾಕಂದ್ರೆ ನೀವೆಲ್ಲ ನೋಡಿರ್ಬೋದು, ಅಶೋಕ ಹೋಟ್ಲಲ್ಲಿ ನನಗೆ ಇವರು ಮೂವತ್ತು ಲಕ್ಷ ರೂಪಾಯಿ ಅಂತ ನಂಗೆ ಬಜೆಟ್ ಕೊಟ್ಬಿಟ್ಟು ಅವತ್ತು ಲಾಂಚ್ಗೆ ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಮಾಡ್ತಾರೆ.
ನೀವು ಅಲ್ಲೇ ಬುದ್ಧಿವಂತರು, ನೀವು ಫಸ್ಟೇ ಹೇಳ್ಬಿಟ್ಟಿದ್ರೆ ಅವ್ರಿಗೆ.
ಸರ್, ನನಗೆ ಗೊತ್ತಲ್ಲ ಸರ್, ನಾನು ಇವ್ರಿಗೆ ಕತೆ ಹೇಳಕ್ ಹೋಗ್ತಾ ಇದೀನಿ ಅಂತ ಇಬ್ರು ಮೂರು ಜನ ಕೇಳಿದಾಗ, ರಾಮ್ ಪ್ರಸಾದ್ ಸರ್ ಅವ್ರ ಹತ್ರ ಕತೆ ಹೇಳಕ್ ಹೋಗ್ತಿದ್ಯಾ, ಏ ನಿನ್ನ ಚೇರಿನ ಕಲಿಸ್ಬಿಟ್ಟು ಅವ್ರು ಕೂತ್ಕೊಂಡ್ಬಿಡ್ತಾರೆ ಅಂತೆಲ್ಲ ಹೇಳಿದ್ರು. ಆ ಬೈದ ಮೇಲೆ ನಾನು ಹೋಗಿದ್ದು. ಆ ಇದ್ರಲ್ಲಿ ನಾನು ಏನ್ ಮಾಡಿದೆ, ನಂಗೆ ಎಲ್ಲೂ ಟ್ರ್ಯಾಪ್ ಅಲ್ಲಿ ಸಿಗಾಕೋಕೆ ಇಷ್ಟ ಇರ್ಲಿಲ್ಲ ಸರ್. ಯಾಕಂದ್ರೆ ನಂಗೆ ಗೊತ್ತಿಲ್ಲ ಅವ್ರು ಯಾರು ಅನ್ನೋದು. ಸೊ ಆ ಇದ್ರಲ್ಲಿ ನಾನು ವಾಪಸ್ ಹೊಡೆದಾಗ ಅವ್ರು ಏನ್ ಮಾಡಿದ್ರು, ಅವ್ರು ನೀಟಾಗಿ ಮಾಡ್ಕೊಂಡು ಹೋಗ್ತಾರೆ ಅಂತ ಎಲ್ರಿಗೂ ಗೊತ್ತು. ಬಟ್ ಎಲ್ಲಾರು ಹೇಳ್ತಾ ಇದ್ರು ಸರ್, ಅವರು ಫುಲ್ ಕಂಟ್ರೋಲ್ ತಗೊಂಡ್ಬಿಡ್ತಾರೆ, ಹೆಂಗ್ ಮಾಡಿ ಸರ್. ಇವತ್ತು ಸರ್ ನಾನು ಅವ್ರ ಮುಂದೆನೂ ಹೇಳ್ತೀನಿ ಅಲ್ಲ, ನಾನು ಶೂಟ್ಗೆ ಹೋದ್ರೆ ಸರ್ ರಾಮದಾಸ್ ಸರ್ ಇಲ್ಲಿವರೆಗೂ ಶೂಟ್ ಬಂದಿಲ್ಲ ಸರ್. ಫೋನ್ ಮಾಡ್ತಾರೆ, ಮಗ ಮುಗೀತಾ ಮಗ ಅಂತಾರೆ. ಕೆಲವು ಟೈಮ್ ನಾನೇ ಫೋನ್ ಮಾಡ್ತೀನಿ, ಸರ್ ಯಾಕೋ ಕಾಲ್ ಶೀಟ್ ಇವತ್ತು ಎಕ್ಸ್ಟೆಂಡ್ ಆಗಂಗಿದೆ, ಓಕೆನಾ ಸರ್? ಮಗ ಆರಾಮಾಗಿ ಮಾಡು, ನಾಳೆ ನೀಟಾಗಿ ತೋರಿಸು. ಇಷ್ಟು ಬಿಟ್ರೆ ನಂಗೆ ಆ ಫ್ರೀಡಮ್ ಕೊಟ್ಟಿರೋದಕ್ಕೆ ಈ ಸಿನಿಮಾ ನಾವು ಲೇಟ್ ಆದ್ರೂ ನಾವು ಏನ್ ಪ್ರೊಜೆಕ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ ಅವತ್ತು, ಅದು ಇವತ್ತು ನಂಗೆ ಸಿಕ್ಕಿದೆ ಅಂತ ನಾನು ಅನ್ಕೊಂತೀನಿ.
ಡೈರೆಕ್ಟರ್ ಸಾಂಗ್ ಇದ್ದಾಗಲೇ ಕೇಳಿದೆ, ಇಲ್ಲಿ ಅರುಣ್ ಸ್ವಲ್ಪ ಅವಾಯ್ಡ್ ಮಾಡಿದ್ದಾರೆ ಯಾಕೆ ಅಂತ.
ಸರ್, ನೀವು ಅದೇ ನನ್ನ ಕ್ಯಾಸ್ಟಿಂಗ್ ಇದರಲ್ಲಿ ಇದ್ರಲ್ಲಿ ತೋರಿಸ್ತಾ ಅರುಣ್ ಒಂದು ಶೇಡ್ ಇತ್ತು, ಅಂದ್ರೆ it's a different shade, but ಸಾಂಗಲ್ಲಿ ಬಂದಾಗ ಇನ್ನೊಂದು ಶೇಡ್ ಬರುತ್ತೆ. ಸೊ ನನಗೆ ಆ್ಯಕ್ಚುಲಿ ನಾನೇನು ಮಾಡಿದೆ, ಈ ಗ್ಲಿಮ್ಸಸ್ ಯೂಟ್ಯೂಬ್ ಬಿಡ್ಬೇಕಾದ್ರೆ ಕೆಲವು ಶಾರ್ಟ್ಸ್ಗಳನ್ನ ನಾನು ಬೇಕು ಅಂತಾನೆ ಹೈಡ್ ಔಟ್ ಮಾಡಿದೆ. ಈಗ ಬರೀ ಹೀರೋಯಿನ್ ಪಾಯಿಂಟ್ ಆಫ್ ವ್ಯೂ ಒಂದು ಮೆಲೋಡಿ ಟ್ರ್ಯಾಕಲ್ಲಿ ಬಿಡೋಣ, ಒಂದು ಅಗೋರಿ ಸಾಂಗ್ ಬಿಟ್ಟಿದ್ವಿ, ಈಗ ಒಂದು ಮೆಲೋಡಿ ಟ್ರ್ಯಾಕಲ್ಲಿ ಬಿಡೋಣ. ಆ ಶೇಡ್ದು ಒಂದು ಟೀಸರು ಟ್ರೇಲರು ಬಂದಾಗ ಇದು ನೋಡಿದ್ರೆ ಜನಕ್ಕೂ ತಗೊಳಕ್ಕೆ ರಿಸೀವ್ ಮಾಡಕ್ಕೆ ಈಸಿ ಆಗುತ್ತೆ. ಈಗ ಸಡನ್ ಆಗಿ ನಾನು ಇದೊಂದು ಶೇಡ್ ಅದೊಂದು ಶೇಡ್ ಅಂದ್ರೆ ಜನ ಡಸಂಟ್ ನೋ ಸರ್, ಯಾಕೆ ಗಾರ್ಗ ಏನು ಅದ್ರಲ್ಲಿ ಇವ್ನು ಎಷ್ಟು ಶೇಡ್ ಮಾಡ್ತಾರೆ. ಒಂದು ಟೀಸರ್ ಏನೋ ಒಂದು ಬಂದಾಗ it will be easier for them to recognise Arun ಅಂತ ಅನಿಸ್ತು. ಸ್ವಲ್ಪ ಆದಷ್ಟು ಬೇಕು ಅಂತಾನೆ ನಾನು ಈ ಸಾಂಗಲ್ಲಿ ಪರ್ಟಿಕ್ಯುಲರ್ ಅವಾಯ್ಡ್ ಮಾಡಿದ್ದೀನಿ sir.
ಒಂದು ಸೀಟ್ ಎಲ್ಲ ಸೇಲ್ ಆಗಿತ್ತು, ಅವ್ರ response
Sir, it's not response. Response ಅವರು ಓ ಟಿ ಟಿ ಚಾನಲ್ ಬಂದ್ಮೇಲೆ ಬರುತ್ತೆ ನಮಗೆ. ಈಗ ಒಂದು ದುಡ್ಡು ಕೊಟ್ಟಿದ್ದಾರೆ ಸರ್.
ಅವ್ರು ಅವ್ರ ಟೀಮ್ ನೋಡಿರ್ತಾರೆ.
ಅದು ಹೆಂಗಾಯ್ತು ಅಂದರೆ, ನಾನು almost two years before sir, two years before ಒಂದು ಟ್ರೇಲರ್ ಕಟ್ ಮಾಡ್ತೀನಿ ಸರ್. ಆ್ಯಕ್ಚುಲಿ ಈ ಸಿನಿಮಾಗೆ ನನ್ನ ಎಡಿಟರ್ ಆಗಿ ಮಾಡಿದ್ದು ರಾಮ್ ಪ್ರಸಾದ್ ಸರ್. ಅದು ನಾನು ಓಪನ್ ಆಗಿರ್ತೀನಿ, ಯಾಕೆ ನಾನು ಆನಿಮೇಷನ್ ಬ್ಯಾಕ್ಗ್ರೌಂಡಿಂದ ಬಂದು ನನಗೆಲ್ಲ ಸ್ಕಿಲ್ಸ್ ಗೊತ್ತಿದ್ರು ನಾ ಒಬ್ರು ಸೋ ಕಾಲ್ಡ್ ಒಬ್ರು ದೊಡ್ಡ ಎಡಿಟರ್ನೇ ಇರ್ತಾರೆ. ನಾನು ಆಫೀಸಲ್ಲಿ ಎಡಿಟ್ ಮಾಡೋದು ನಾನು ನೋಡ್ಬಿಟ್ಟು ನಾನು ನನ್ನ ಪಾಯಿಂಟ್ ಆಫ್ ವ್ಯೂ ಮಾಡ್ತೀನಿ. ಮಗ ನೀನೇ ಸಖತ್ತಾಗಿ ಮಾಡ್ತೀಯ, ಮಾಡು ಮಗ ಅಂತಾರೆ. ಸೊ ಅಲ್ಲಿ ನಾನು ಏನು ಮಾಡ್ತೀನಿ, ನಾನು ಶೂಟ್ ಮಾಡೋದು ನಾನು ಎಡಿಟ್ ಮಾಡ್ಕೊಂಡು ಬರ್ತೀನಿ. ಇವತ್ತು ನನ್ನ ಸಿನಿಮಾ ಎಲ್ಲ ನಾನು ಎಡಿಟ್ ಮಾಡ್ತೀನಿ. ಅದು ನನಗೆ ಗಾರ್ಗಲ್ ಕೊಟ್ಟಿರೋ ಒಂದು ಕಾನ್ಫಿಡೆನ್ಸ್. ಸೊ ಆ ಇದರಲ್ಲಿ ಒಂದು ಟ್ರೇಲರ್ ಕಟ್ ಮಾಡ್ತೀನಿ ಸರ್. ಆ ಟ್ರೇಲರ್ ಅಷ್ಟೇ ನಾವು ತೋರಿಸಿದ್ದು. ಆ ಟ್ರೇಲರ್ನ ಹಿಂಗೆ ಕಳಿಸ್ತೀವಿ. ಈಗ ನಮಗೊಂದಷ್ಟು ಜನ ಮೀಡಿಯೇಟರ್ಸ್ ಇರ್ತಾರೆ, ನಾವು ಬಿಸ್ನೆಸ್ ಮಾಡ್ತೀವಿ, ನಾವು ಹಂಗೆ ಮಾಡ್ತೀವಿ. ಸೊ ಅವ್ರಿಗೆ ಕಳಿಸ್ತಾ ಸರ್, ನನ್ನ ಪ್ರಕಾರ ಒಂದು ವಾರ ಎರಡು ವಾರದಲ್ಲಿ ನಮಗೆ ಬಾಂಬೆಯಿಂದ ಒಂದು ಕಾಲ್ ಬರುತ್ತೆ, ಒಂದು ಏಜೆನ್ಸಿ, ಸಾಜಿದ್ ಕುರೇಶಿ. ಸಾಜಿದ್ ಕುರೇಶಿ ಅವರು ಇಲ್ಲ, we want to buy this film ಅಂತ ಬರ್ತಾರೆ. ಸೊ ಓಕೆ ಏನು ಅಂತ ಅವ್ರ ಬಿಸ್ನೆಸ್ ರಾಮ್ ಪ್ರಸಾದ್ ಸರ್ ಚೆನ್ನಾಗಿ ಗೊತ್ತಿದೆ. ಸೊ ನಾನು ಹೇಳೋದು ಏನು ಅಂದರೆ ಸರ್, ಸಿನಿಮಾ ಈಗ ಬಿಸ್ನೆಸ್ ಆಗ್ತಾ ಇಲ್ಲ, ಒಬ್ಬ ಡೈರೆಕ್ಟರ್ ಬಿಸ್ನೆಸ್ ಮಾಡ್ಬೇಕು, ಒಬ್ಬ ಡೈರೆಕ್ಟರ್ ಮಾಡ್ಬೇಕಾದ್ರೆ ಒಂದು ಒಳ್ಳೆ ಸಿನಿಮಾ ಮಾಡಿ ಪ್ರೊಡ್ಯೂಸರ್ ಕೈಲಿ ಕೊಟ್ಟರೆ ಸರ್, ಪ್ರೊಡ್ಯೂಸರ್ ತಾನಾಗಿ ತಾನೇ ಬಿಸ್ನೆಸ್ ಮಾಡ್ಕೊಂತಾನೆ. ಇಲ್ಲಿ ಏನಂದ್ರೆ the content should talk. ಈಗ ಅವ್ರಿಗೆ ಬೈಯರ್ಸ್ಗೆ ಅನ್ಸ್ಬೇಕಲ್ಲ ಸರ್, ಓಕೆ ನಾನು ಇದು ಮಾಡಿದ್ರೆ ಅಟ್ಲೀಸ್ಟ್ ಇದ್ರಲ್ಲಿ ನಾನೇನೋ ಒಂದು ದುಡ್ಕೊಂತೀನಿ ಅಂತ, ಅದಕ್ಕೆ ಅವ್ರು ತಗೊಂತಾರೆ. ಏ ಇದು ಲಾಟ್ರಿ ಅಂತ ಅಂದಾಗ ರಾಮ್ ಪ್ರಸಾದ್ ಅವ್ರ ಮಗ ಮಾಡ್ತಾರೆ, ಅವ್ರು ಯಾಕೆ ಸರ್ ತಗೊಂತಾರೆ? ಸೊ the content ನೋಡಿ ಅವರು ತಗೊಂಡಿದ್ದಾರೆ, ಒಂದು ಒಳ್ಳೆ ಪ್ರೈಸ್ಗೆ ತಗೊಂಡಿದ್ದಾರೆ. ಸೊ ಪ್ರೊಡ್ಯೂಸರ್ ಖುಷಿಯಾಗಿದ್ದಾರೆ, ನಾವು ಖುಷಿಯಾಗಿದ್ದೀವಿ. ಈಗ ಸ್ಯಾಟಲೈಟ್ ಟಾಕ್ಸ್ ಅಲ್ಲೂ ಇದ್ದಾರೆ, ನೋಡೋಣ ಸರ್ ಒಳ್ಳೆ ಇದೇನು.
ಪ್ರೈಸ್ ಏನು ಅಂತ ರಿವೀಲ್ ಮಾಡ್ಬೋದಾ? ಯಾಕಂದರೆ ಇನ್ನಷ್ಟು ಟೀಮ್ಗಳಿಗೆ ಹೆಲ್ಪ್ ಆಗುತ್ತೆ, ಸಿನಿಮಾ ಟೀಮ್ಗಳಿಗೆ. ಝಿ ಝಿ ಎಷ್ಟು?
Sir price exactly I can't reveal, ಯಾಕಂದ್ರೆ ನಂದು ಒಂದು ಅವ್ರದ್ದು ರಿ ಇದಾಗುತ್ತಲ್ಲ, ರಿಕವರಿ ಆಗುತ್ತಲ್ಲ ನಂದು ಸಿನಿಮಾ ಬಜೆಟ್, ಹಂಡ್ರೆಡ್ ಪರ್ಸೆಂಟ್ ನಾನು ರಿವೀಲ್ ಮಾಡ್ತೀನಿ. ಯಾವ ಯಾವ ಇದರಿಂದ ಹೆಂಗೆ ಹೆಂಗೆ ಬಂತು, ಆಡಿಯೋ ಯಾವ ಯಾವ ಥರ ಬಂತು, ಪ್ರತಿಯೊಂದು ನಾವು ಓಪನ್ ಆಗಿ ನಾನು ಹೇಳ್ತೀನಿ. ಬಟ್ it's too early ಅನ್ಸ್ತು ನನಗೆ ಅದು ಹೇಳಕ್ಕೆ, ಯಾಕಂದ್ರೆ ಇನ್ನೂ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಪ್ರೊಡ್ಯೂಸರ್ಗೆ ರಿಕವರಿ ಆಗಿಲ್ಲ. ಅದು ರಿಕವರಿ ಆದಮೇಲೆ I have that confidence to tell ನಾವು ಇಷ್ಟು ಮಾಡಿದ್ದೀವಿ ಅನ್ನೋದಕ್ಕೆ.
ಓಕೆ, ಅದೇ ಅದೇ.
ಮತ್ತೆ ಕುಮಾರ್ ಸರ್ ಈ ಸಿನಿಮಾನ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇರೋದು.
ಒಂದ್ ನಿಮಿಷ, ಅವರು ವೇದಿಕೆ ಮೇಲೆ ಬಂದ್ಬಿಟ್ಟು.
ನೀವೆಲ್ಲ ಕ್ವಶನ್ಸ್ ಕೇಳ್ತೀರಾ ಅಂತಾನೆ ವಿತ್ ಡಿಸ್ಟ್ರಿಬ್ಯೂಟರ್ ಬಂದ್ಬಿಟ್ಟಿದೀವಿ ಇವಾಗ, ಅಂದ್ರೆ ಬೇಗ ರಿಲೀಸ್ ಬರ್ತಾ ಇದೀವಿ ಅಂತ.
ಕುಮಾರ್ ಸರ್ ಬನ್ನಿ ಸರ್.
ಬನ್ನಿ ಸರ್.
ಈ ಸಿನಿಮಾದ ಡಿಸ್ಟ್ರಿಬ್ಯೂಷನ್ ಜವಾಬ್ದಾರಿ ತಗೊಂಡಿದ್ದಾರೆ N Kumar sir.
ಸರ್ ನೀವು
Ram Prasad sir ನೀವು ಬನ್ನಿ, ಅರುಣ್ ನೀವು ಬನ್ನಿ.
Arun.
ಹಂಗೆ ಇವತ್ತು ಈ ಸಿನಿಮಾದ ನಾಯಕಿ ಹಾಗೆ ಸಾಯಿ ಕುಮಾರ್ ಸರ್ ಎಲ್ಲರೂ ಬರ್ಬೇಕಾಗಿತ್ತು.
ಆಕ್ಚುಲಿ ಸಿ ಅದೇ ಹೇಳಿದ್ನಲ್ಲ, ಸ್ಟ್ರಗಲ್ಸ್ ಸ್ಟ್ರಗಲ್ಸ್ ಅಂತ. ಆಕ್ಚುಲಿ ನೈಟ್ ಇಂಡಿಗೋ ಫ್ಲೈಟ್ಸ್ ಎಲ್ಲ ನಿಮ್ಗೆಲ್ಲ ಆಲ್ರೆಡಿ ಗೊತ್ತಿದೆ. ಇವತ್ತು ಇವಳು ಆಕ್ಟ್ ಮಾಡಿರೋಳು ಪಾಪ, ಅವಳಿಗೂ ಆಸೆ ಇತ್ತು ಒಂದು ಪ್ರೆಸ್ ಮುಂದೆ ಬರೋದು. ಸಾಯಿ ಕುಮಾರ್ ಸರು, ರಾಘ ಸಾರಿ ರಿಯಾನಾ ಮತ್ತೆ ರಾಘವೇಂದ್ರ ಶ್ರವಣ್ ಮೂರು ಜನನು ಆಕ್ಚುಲಿ ಇವತ್ತು ಪ್ರೆಸ್ ಮೀಟ್ ಅವೈಲೇಬಲ್ ಆಗ್ಬೇಕಾಗಿತ್ತು. See we don't know like time ಅಂತಾರಲ್ಲ ಅಷ್ಟೇ. So then I decided okay ಸ್ವಲ್ಪ ಕಂಟೆಂಟ್ಸ್ ತೋರಿಸ್ಕೊಂಡು ಮಾತಾಡೋಣ. So next seventy two hours ಬ್ಯಾಂಗ್ಳೂರಿಂದ flights ಇಲ್ಲ, ಇಂಡಿಗೋ ಬೇರೆ ಫ್ಲೈಟ್ಸ್ ಇದೆ ಸರ್. ಅವ್ರ ಪ್ರೈಸಿಂಗ್ ನೋಡಿದಿರಲ್ಲ ಸರ್,
ಅಲ್ಲ, ಆಮೇಲೆ ಟಿಕೆಟ್ಸ್ ಎಲ್ಲ ಫುಲ್ಲು ಇದಿಲ್ಲ ಅಂದ್ಮೇಲೆ ಅದೇ ಮೂರು ಮೂರು ದಿನ ಬುಕಿಂಗ್ ಆಗಿರುತ್ತೆ.
ಬ ಕೆಲವ್ರು ಬಿಡ್ತಾ ಇದ್ದಾರೆ. You know the pricing is forty thousand rupees per ticket. ಅವ್ರು ಏನ್ ಮಾಡ್ತಾ ಇದ್ದಾರೆ, it's the rising, ಯಾಕಂದ್ರೆ ಡಿಮ್ಯಾಂಡ್ ಆಗೋಯ್ತಲ್ಲ ಸರ್. ಇಲ್ಲಿ ಇರೋದೇ ಏರ್ ಏಷ್ಯಾ, ಏರ್ ಇಂಡಿಯಾ, ಸರಿ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಹಂಗಾಗಿ ಲಾಸ್ಟ್ ಮೂಮೆಂಟಲ್ಲಿ ಅದು ಕ್ಯಾನ್ಸಲ್ ಆಯಿತು. ಬಟ್ ನೆಕ್ಸ್ಟ್ ಇದರಲ್ಲಿ I make sure like ನಮ್ಮ ಕ್ಯಾಸ್ಟ್ ಇಲ್ಲಿ ಏನು ನೋಡ್ತಾ ಇದ್ರಿ ಪೋಸ್ಟಲ್ಲಿ ಅವ್ರನ್ನೆಲ್ಲ ನಾವು ಪ್ರೆಸ್ಗೆ ಕರೆಸ್ತೀವಿ ಸರ್.
ಓಕೆ ಕುಮಾರ್ ಸರ್.
ಎಲ್ರಿಗೂ ನಮಸ್ಕಾರ.
ರಾಮ್ ಪ್ರಸಾದ್ ನಾವು ನಿಮ್ಗೆ ಗೊತ್ತು, ಎಲ್ಲ ಒಳ್ಳೆಯ ಸ್ನೇಹಿತರು. ಜೊತೆಗೆ ನನ್ನ ಮಗನೂ ಅರುಣು ಫ್ರೆಂಡ್ಸ್, ಒಂದೇ ಸ್ಕೂಲಲ್ಲಿ ಇಬ್ಬರು ಓದಂಥವ್ರು. ಆವಾಗಿಂದ ಒಂದು ವಿಶ್ವಾಸದಲ್ಲಿದ್ದೀವಿ. ನಾನು ನಮ್ಮ ಶಶಿ ಹತ್ರ ಈ ಪಿಕ್ಚರ್ ನೋಡೋಕ್ಕಿಂತ ಮುಂಚೆ ಶಶಿ ಹತ್ರ ಒಂದು ಪಿಕ್ಚರ್ ಮಾಡ್ಬೇಕಂತ ಪ್ಲಾನ್ ಮಾಡಿದ್ವಿ. ಒಂದು ಚಿಕ್ಕದಾಗಿ ಅಡ್ವಾನ್ಸು ಕೊಟ್ಟಿದ್ವಿ, ದೊಡ್ಡದಾಗಿ ಕೊಡದೇ ಇದ್ರು ಇದು ನೋಡೋಕ್ಕಿಂತ ಮುಂಚೆನೇ ಕೊಟ್ಟಿದ್ವಿ. ಒಂದು ಪ್ರಾಜೆಕ್ಟು ಪ್ಲಾನ್ ಮಾಡ್ತಾ ಇದ್ದೀವಿ. ಮೊನ್ನೆ ರಾಮ್ ಪ್ರಸಾದ್ ಅವರು ಒಂದು ಸಾಂಗ್ ಶೂಟ್ ಮಾಡಿದ್ರು, ಭಾಳ ಚೆನ್ನಾಗಿ ಮಾಡಿ ಖರ್ಚು ಮಾಡಿ ಮಾಡಿದ್ದಾರೆ. ಅಲ್ಲಿ ಹೋಗಿ ನೋಡೋದಕ್ಕೂ ನಾವು ಎಡಿಟ್ ಮಾಡಿದ್ಮೇಲೆ ನಿಮ್ಮ ಮುಂದೆ ನೋಡಿದ್ಮೇಲೆ ಅದಕ್ಕೆ ಮ್ಯೂಸಿಕ್ ಎಲ್ಲ ಬಿದ್ಮೇಲೆ ಅದು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಅಣ್ಣ ರಿಲೀಸ್ ಮಾಡಬೇಕು ಅಂದರು. ಪಾಪ ರಿಲೀಸ್ ಮಾಡ್ಕೊಡೋಕ್ಕೆ ನಮ್ಮ ಕೆಲಸ ಇರೋದು. ನಾವು ವಿತರಕರು ವಿತರಕರು ಏನು ಮಾಡ್ತೀವಿ, ನಿರ್ಮಾಪಕರು ಪಿಕ್ಚರ್ ಕೊಟ್ಟರೆ ರಿಲೀಸ್ ಮಾಡ್ಕೊಡ್ತೀವಿ, ಫೆಬ್ರವರಿ ರಿಲೀಸ್ ಮಾಡೋಣ ಅಂತ ಒಂದು ಪ್ಲ್ಯಾನಲ್ಲಿ ಅಂದ್ಕೊಂಡಿದ್ದೀವಿ. ಡೇಟ್ ಇನ್ನೊಂದು ವಾರದಲ್ಲೋ ಅನ್ನೋದು ಒಂದು ಸ್ವಲ್ಪ ಸೆನ್ಸರ್ ಆಗಬೇಕು, ಮತ್ತು ಅದರ್ ಲ್ಯಾಂಗ್ವೇಜು ರಿಲೀಸ್ ಮಾಡಬೇಕು ಅನ್ನೋ ಉದ್ದೇಶದಿಂದ ತೆಲುಗು, ತಮಿಳು, ಮಲಯಾಳಮು ಮಾಡಬೇಕಾದ್ರೆ ಸ್ವಲ್ಪ ಅಲ್ಲಿ ನೋಡ್ಕೊಂಡು ಡೇಟ್ ಮಾಡೋಕೆ ಪ್ಲ್ಯಾನ್ ಮಾಡ್ತೀವಿ. ಫೆಬ್ರವರಿ ಪಿಕ್ಚರ್ ಬಿಡುಗಡೆ ಮಾಡ್ತೀವಿ. ಬೇರೆ ಏನು ಕೇಳಪ್ಪ, ಇದೇನಪ್ಪ ಅಣ್ಣ?
ಇನ್ನು ಟ್ರೇಲರ್ ಇದೆ, ಇನ್ನೊಂದು ಹಾಡ್ ಬಾಕಿ ಇದೆ, ಒಂದ್ ಒಳ್ಳೆ ಪ್ರೆಸ್ ಮೀಟ್ ಪ್ಲಾನ್ ಕೂಡ ಮಾಡ್ತಾ ಇದ್ದಾರೆ. ನಮ್ ನಿರ್ದೇಶಕರು ಹೇಳಿದ ಹಾಗೆ ಎಲ್ಲಾ ಆರ್ಟಿಸ್ಟ್ಗಳು ಅವತ್ತಿನ ಪ್ರೆಸ್ ಮೀಟ್ ಅಲ್ಲಿ ಇರ್ತಾರೆ.
ಪಬ್ಲಿಸಿ ಪಬ್ಲಿಸಿಟಿ ಬಗ್ಗೆ ರಾಮ್ ಪ್ರಸಾದ್ ನಾವ್ ಹೇಳ್ಕೊಡ್ಬೇಕಾಗಿಲ್ಲ, ಅವ್ರ ಹತ್ರ ಕಲಿಯೋದಿದೆ.
ಹೌದು.
ಅವ್ರಿಗೆ ಪ್ಲಾನ್ ಮಾಡ್ತಾರೆ ನೀಟಾಗಿ, ಅವರು ಮಾಸ್ಟ್ರು. ಅದರಲ್ಲಿ ಏನು ಯಾರು ಮಾಡಕ್ ಆಗೋದು ಇಲ್ಲ, ಅದು ಬಹಳ ಒಂದು ಸಾಧನೆ. ಆ ಅದೇ ಅದೇ ಹೇಳಿದ್ದು ಮಾಸ್ಟರ್ ಅವರು, ಅವ್ರ ಹತ್ರ ನಾವು ಕಲಿಬೇಕು, ಡಿಸ್ಟ್ರಿಬ್ಯೂಷನ್ ನಾವು ಕಲಿಬೇಕು. ಗೊತ್ತಿ
ಅವ್ರನ್ನ ಓವರ್ಟೇಕ್ ಮಾಡಿದ್ರೆ ಡೈರೆಕ್ಟರ್
ಕುಮಾರ್ಜಿ, ಕನ್ನಡ
ಹೌದಾ?
ಅವ್ರಿಗೆ
ಹೇಳಿ ಜಗದೀಶ್.
ಇದು ತೆಲುಗು, ತಮಿಳು ಮತ್ತೆ ಮಲಯಾಳಂ ಜೊತೆಗೆ ಹಿಂದಿ, ಅದೇ ಏಕಕಾಲದಲ್ಲಿ ಬಿಡುಗಡೆ ಪ್ಲಾನಿಂಗ್
ಅದೇ ಉದ್ದೇಶ ಇದೆ. ಅಲ್ಲೆಲ್ಲ ನೋಡ್ಬೇಕಲ್ಲ ಅವ್ರು ಯಾವ್ಯಾವ ಪಿಕ್ಚರ್ ಬರುತ್ತೆ, ಏನ್ ಬರುತ್ತೆ. ಜೊತೆಗೆ ಎರಡು ವರ್ಷದಿಂದ ಇದ್ದಿದ್ದು ವಾತಾವರಣ ಬೇರೆ, ಇವತ್ತಿರೋ ವಾತಾವರಣ ಬೇರೆ. ಎರಡು ವರ್ಷಕ್ಕೂ ಇವತ್ತಿಗೂ ಸ್ವಲ್ಪ ವ್ಯತ್ಯಾಸ ಇದೆ, ಬಿಸ್ನೆಸ್ ಆಗಲಿ ಒಂದು ಎಲ್ಲ ಇದರಲ್ಲೂ. ಅದನ್ನ ನೋಡ್ಕೊಂಡು ಒಂದು ಪ್ಲಾನ್ ಮಾಡೋದು, ಅಥವಾ ಫಸ್ಟ್ ಕನ್ನಡ ರಿಲೀಸ್ ಮಾಡಿ ಆಮೇಲೆ ಅಲ್ಲಿ ಮಾಡೋದು, ಯಾವ ರೀತಿ ಒಂದು ನೋಡಿಕೊಂಡು ಪ್ಲಾನ್ ಮಾಡಬೇಕು. ಅದು ನಮ್ದು ಓನ್ಲಿ ಕನ್ನಡ ರಿಲೀಸ್ ಅಷ್ಟೇ, ಮಿಕ್ಕಿದೆಲ್ಲ ರಾಮ್ ಪ್ರಸಾದ್ ಮಾಡ್ತಾರೆ.
ತೆಲುಗು ತೆಲುಗು ಆಡಿಯೋ ಇವಾಗ ರಿಲೀಸ್ ಆಗಿರೋದು ಟ್ರೆಂಡ್ಗೆ ನಮ್ಗೆ ಇಬ್ಬರು ಮೂವರು ಮುಂಚೆನೂ ಮಾತಾಡಿದ್ದೆ ಅವ್ರ ಹತ್ರ, ಆ, ಈ ಥರ ಪಿಕ್ಚರ್ಗೆಲ್ಲ ಇದು ಮಾಡಿದ್ರಿಂದ ಅವರೇ ಫೋನ್ ಮಾಡಿ ಯಾವಾಗ ರಿಲೀಸ್ ಮಾಡ್ತಾ ಇದೀಯಾ ಬಾ ಪ್ಲ್ಯಾನ್ ಮಾಡೋಣ ಅಂತ ಹೇಳಿದ್ರು. Because audio is going Sid Sriram ಕೈಲಿ ಆಡ್ಸಿದ್ದೀನಿ ತೆಲುಗು ವರ್ಷ. ಕನ್ನಡ ಆಸಿನ್ ಯಾಶಿನ್ ಅಂತ ಆಡ್ಸಿರೋದು ಆಲ್ ಲ್ಯಾಂಗ್ವೇಜಸ್ಸು. ತೆಲುಗು ಮಾತ್ರ ಸಿದ್ ಶ್ರೀರಾಮ್ ಕೈಲಿ ಆಡ್ಸಿರೋದು. ನಾನು ಅವಾಗ ಈಗ ಬರೀ ಸಿದ್ ಶ್ರೀರಾಮ್ ಅವ್ರೊಂದು ಹಾಡೋದಕ್ಕೇನೆ ಹತ್ತು ಲಕ್ಷ ಅವ್ರಿಗೆ ತೆಲುಗು ಲ್ಯಾಂಗ್ವೇಜ್ ಹಾಡೋದಕ್ಕೆ. ಇನ್ನು ಆರ್ಕೆಸ್ಟ್ರಾಗ ಏನು ಖರ್ಚು ಮಾಡಿರ್ಬೇಕು, ಇದಕ್ಕೆ ಏನು ಖರ್ಚು ಮಾಡಿದ್ರೆ ಬೇರೆ. ಏನಕ್ಕೆ ಅಂದರೆ ಆ ಆರ್ ಪಿ ಪಟ್ನಾಯಕ್ ಇದ್ರಿಂದ ನಾನು ಯಾ ಸಿದ್ ಶ್ರೀರಾಮ್ ಕೈಲಿ ಹಾಡಿಸಿ ಇದು ಮಾಡಿದೆ. It's going very fine.
ಎಲ್ಲ ಲೈವ್ ಇನ್ಸ್ಟ್ರೂಮೆಂಟ್ ಹೆಚ್ಚು ಬಳಕೆ ಆಗ್ತಾ ಇರೋದು ಆ ಥರ
ಸರ್, ಆಡಿಯೋ ಕಂಪ್ನಿ ನಾನು ಲೈವ್ ಮಾಡಲ್ಲ ಹೆಂಗಣ?
ಯಾಕಂದ್ರೆ ಎಲ್ಲ ಕೆಲವು ಕಾಲ ದುಡ್ಡು ಕಾಸು ನೋಡ್ಕೊಂಡು ಚೇಂಜ್ ಓವರ್ ಆಗ್ತಾರೆ.
ಇಲ್ಲ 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 ಇಲ್ಲ, ಪ್ರತಿಯೊಂದು ಕೀಬೋರ್ಡ್ ಮಾಡೋದು ಓನ್ಲಿ ಫಾರ್ ರೆಫರೆನ್ಸ್ ಅಷ್ಟೇನೆ. ಅದಾದ್ಮೇಲೆ ಆ ರೆಫರೆನ್ಸ್ ಎಲ್ಲ ಕಿತ್ತಾಕ್ ಲೈವ್ ಹಾಕಿದ್ಮೇಲೆ ನಮ್ಗೆ ಆಮೇಲೆ ಸೌಂಡಿಂಗ್ ನಮ್ಮ ಕಿವಿಗೆ ಬಂದ ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೋಲ್ಲ ನಾನು.
ನಮ್ಮ ಕುಮಾರ್ ಅವರಿಗೆ ಒಂದು
ಚೆನ್ನಾಗಿ ಬಂದಿದೆ.
ಆ್ಯಂಡ್
ಪ್ರಶ್ನೆ ಇದೆ.
ಹೇಳಿ ಸರ್.
ಈಗ ಈಗ ಸ್ಟೇಟಸ್ ಆಫ್ ಸಿಂಗಲ್ ಸ್ಕ್ರೀನ್ಸ್ ಹೆಂಗಿದೆ ಸರ್ ಕರ್ನಾಟಕದಲ್ಲಿ?
ಸರ್ ಸರ್ ಚೆನ್ನಾಗಿದೆ ಸರ್. ಕಡಿಮೆ ಕೆಲವು ಸಿನಿಮಾ ನಿಮ್ಗೆ ಗೊತ್ತಿದೆ, ಪಿಕ್ಚರ್ ಚೆನ್ನಾಗಿದ್ರೆ ಸಿಂಗಲ್ ಸ್ಕ್ರೀನ್ ನೋಡ್ತಾ ಇದ್ದಾರೆ, ಮಲ್ಟಿಪ್ಲೆಕ್ಸ್ ನೋಡ್ತಾ ಇದ್ದಾರೆ. ಕಮರ್ಷಿಯಲ್ ಸಿನಿಮಾ ಎಲ್ಲ ಬರೋದೇ ಸಿಂಗಲ್ ಸ್ಕ್ರೀನ್ ಜಾಸ್ತಿ ಕಲೆಕ್ಷನ್ಸ್. ಇವಾಗ ಒಂದು ಒಂದು ಹೆಚ್ಚು ಕಡಿಮೆ ನೂರು ಥಿಯೇಟರ್ ಅಷ್ಟು ಕ್ಲೋಸ್ ಆಗಿರೋದು ಅವತ್ತು ನಿಮ್ಗೆ ಹೇಳಿದ್ದು ಹಿಂದೇನು. ಅದು ಇಲ್ಲಿ ಬಿ ಎನ್ ಸಿಲಿ ಭಾಳ ಕಲೆಕ್ಷನ್ಸ್ ಕಡಿಮೆ ಇದೆ. ಕೆಲವು ಕಡೆ ಕ್ಲೋಸ್ ಆಗಿದ್ದಾವೆ, ಕೆಲವು ಕಡೆ ಡೆಮಾಲಿಶ್ ಆಗಿದ್ದಾವೆ. ಅದು ಏ- ಒಂದು ವಾತಾವರಣ ಚೇಂಜ್ ಆಗಿದೆ ಅಂತ ಹೇಳ್ದಲ್ಲ, ಟೂ ಇಯರ್ಸ್ ಈಚೆಗೆ ಬೇರೆ, ಈ ಟೂ ಇಯರ್ಸ್ ಹಿಂದೆ ಇದ್ದಿದ್ದು ಬೇರೆ.
ಯಾಕೆ ಕೇಳಿದೆ ಅಂದ್ರೆ, ಈಗ ಇಪ್ಪತ್ತೈದನೇ ತಾರೀಕು ಎರಡು ದೊಡ್ಡ ಸಿನಿಮಾ ಬರ್ತಾ ಇದೆ. ಕರ್ನಾಟಕದಲ್ಲಿ ಥಿಯೇಟರ್ ಸಿಗತ್ತಾ ಅಷ್ಟು?
ಸಿಗುತ್ತೆ ಸರ್. ಈಗ ಮೂರು ಮೂರು ಥಿಯೇಟ್ರ್ ಎಲ್ಲೆಲ್ಲಿದೆ ಅಲ್ಲೆಲ್ಲ ಸಿಗುತ್ತೆ. ಈಗ ಡಿಸ್ಟಿಕ್ ಎಲ್ಲ ಆಲ್ಮೋಸ್ಟ್ ಮೂರು ಮೂರು ಥಿಯೇಟ್ರ್ ಇದೆ ಡಿಸ್ಟಿಕ್. ತಾಲೂಕಲ್ಲಿ ಎರಡೆರಡು ಇರ್ತವೆ. ಎರಡಿದ್ರೆ ಅವ್ರಿಗೊಂದು ಆಗುತ್ತೆ, ಇವ್ರಿಗೊಂದು ಆಗುತ್ತೆ. ಬರೋ ಮೊದಲು ಬರೋಂಥ ಸಿನಿಮಾ ಮೂರನೇ ವಾರ ನಾಲ್ಕನೇ ವಾರ ಹೋಗುತ್ತೆ ಅಂದಾಗ ಒಂದು ಸಿನಿಮಾಗೆ ಅನಾನುಕೂಲ ಆಗ್ಬೋದು. ಅದು ಆ ವಿತರಕರ ಮೇಲೆ ಇರುತ್ತೆ ಅವ್ರದ್ದೇ.
ಒಟ್ಟು ಒಟ್ಟು ಸಿಂಗಲ್ ಸ್ಕ್ರೀನ್ ಎಷ್ಟಿದೆ ಸರ್?
ಯಾವಾಗ ಇವಾಗ ಸರ್ ಐನೂರ ಐವತ್ತು ಥಿಯೇಟ್ರ್ ಇದೆ ಸರ್. ನಮ್ಮ ಚೇಂಬರ್ ಲಿಸ್ಟ್ ಇದೆ, ಬನ್ನಿ ಕೊಡ್ತೀನಿ ತಗೊಳ್ಳಿ.
ನೀವು ಹೇಳಿದ್ಮೇಲೆ ನಮ್ಗೆ ನಂಬಿಕೆ ಇದೆ.
ಅಲ್ಲಲ್ಲ ಕೊಡ್ತೀನಿ. ಏನು ಎಪ್ಪತ್ತೈದು ಎಪ್ಪತ್ತಾರು ಟೋಟ್ಲು ಮಲ್ಟಿಪ್ಲೆಕ್ಸ್ ಇದೆ ಕರ್ನಾಟಕದಲ್ಲಿ.
ಬಟ್.
ಹಾಂ,
ಅದು ಸ್ಕ್ರೀನ್ಸ್ ಎಷ್ಟಾಗುತ್ತೆ?
ಅದು ಆಟೋಮೆಟಿಕ್ ಒಂದು ಐನೂರು ಆಗುತ್ತೆ. ಕೆಲವು ಕಡೆ ಹತ್ತು, ಕೆಲವು ಕಡೆ ಆರು, ಕೆಲವು ಕಡೆ ಮೂರು, ಎಲ್ಲ ಒಂದು ಐನೂರು ಸ್ಕ್ರೀನ್ ಇದೆ.
ಒಂದು ಒಂದು ಸಾವಿರ ಟಿಕೆಟ್.
ಹ್ಞೂ, ಈಗ ಕೆ ಜಿ ರೋಡಲ್ಲಿ ಒಂದು ಎರಡು ಓಪನ್ ಆಗ್ತಿದೆ ನೆಕ್ಸ್ಟ್ ಮಂತು.
ಓವರ್ ಆಲ್ ಒಂದು ಸಾವಿರ ಸ್ಕ್ರೀನ್ ಆಗುತ್ತಾ ಕರ್ನಾಟಕದಲ್ಲಿ?
ಹೌದು, ಎಲ್ಲಿ?
ಕರ್ನಾಟಕದಲ್ಲಿ ಓವರ್ ಆಲ್.
ಓಕೆ, ಖಂಡಿತ ಆಗುತ್ತೆ. ಇನ್ಕ್ಲೂಡಿಂಗ್ ಮಲ್ಟಿಪ್ಲೆಕ್ಸ್ ಸಾವಿರ ಇದೆ. ಹಾಂ, ಸಾವಿರ ಆಗುತ್ತೆ.
ಓಕೆ, ಆಲ್ಮೋಸ್ಟ್ ಎಲ್ಲ ವಿಚಾರಗಳು ಮಾತಾಡಿದೀವಿ. ಒಂದ್ ನಿಮಿಷ.
Finally finally we need.